ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದರ ಅಂಗವಾಗಿ ಕೋಲಾರದಲ್ಲಿ ಶಾಂತಿಯುತವಾಗಿ ನಿನ್ನೆ ಮತದಾನ ನಡೆದಿದೆ. ಯಾವುದೇ ಘಟನಾರಹಿತವಾಗಿ ಚುನಾವಣೆ ಯಶಸ್ವಿಯಾಗಿ ನಡೆದಿದ್ದು, ಪ್ರಪ್ರಥಮ ಬಾರಿಗೆ ಕೋಲಾರದಲ್ಲಿ ಹೈಯೆಸ್ಟ್ ಲೋಕಸಭಾ ವೋಟ್ ರೆಕಾರ್ಡ್ ಆಗಿರುವುದನ್ನು ಕಾಣ್ಬೋದು. Seventy eight point two six percent vote ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆಗಿದೆ. ಇದು ನಮ್ಮ ಸ್ವೀಪ್ ಆ್ಯಕ್ಟಿವಿಟಿಯನ್ನು ತುಂಬ ಎಫೆಕ್ಟಿವ್ ಆಗಿ ಮಾಡಿದ್ದರಿಂದ ಈ ಒಂದು ಮತದಾನ ಇಷ್ಟು ಹೆಚ್ಚಾಗಿದೆ ಅನ್ನೋದು ನಮ್ಮ ಒಂದು ಹೆಮ್ಮೆಯ ವಿಷಯ. ಇದರ ಜೊತೆಗೆ ಈಗಾಗಲೇ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ನಮಗೆ ಇ ವಿ ಎಮ್ಮನ್ನು ಸ್ಟ್ರಾಂಗ್ ರೂಮ್ಗೆ ಬಂದಿದೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೋಲಾರ, ಇಲ್ಲಿ ನಮ್ಮ ಸ್ಟ್ರಾಂಗ್ ರೂಮನ್ನು ಮಾಡ್ಕೊಂಡಿದ್ದೀವಿ. ಎಲ್ಲ ವಾಹನಗಳು ಇವತ್ತು ಇಲ್ಲಿ ಸರಿಯಾದ ಸಮಯಕ್ಕೆ ಬಂದು ತಮ್ಮ ಇ ವಿ ಎಮ್ಗಳನ್ನು ಸ್ಟ್ರಾಂಗ್ ರೂಮಲ್ಲಿ ಇಟ್ಟು, ನಮ್ಮ ಅಬ್ಸರ್ವರ್ ಸಾಹೇಬರಿದ್ದಾರೆ, ಇವರ ನೇತೃತ್ವದಲ್ಲಿ ನಮ್ಮ ಎರಡು ಎಸ್ ಪಿಗಳಿದ್ದಾರೆ, ಅವರ ಒಂದು ಸಮ್ಮುಖದಲ್ಲಿ ಈ ಒಂದು ಮತದಾನ ಕೇಂದ್ರದಿಂದ ಏನು ಇ ವಿ ಎಮ್ಗಳು ಬಂದಿತ್ತು ಅದನ್ನು ಜೋಡಿಸ್ಕೊಂಡು ನಮ್ಮ ಸ್ಟ್ರಾಂಗ್ ರೂಮಲ್ಲಿ ಈಗ ಸುರಕ್ಷಿತವಾಗಿಟ್ಟಿದ್ದಾರೆ. ಎರಡು ಸಾವಿರದ ಅರವತ್ತು ಮತದಾನ ಕೇಂದ್ರಗಳಿಂದ ಇ ವಿ ಎಮ್ಗಳು ಬಂದಿದೆ. ಈ ಇ ವಿ ಎಮ್ಗಳಲ್ಲಿ ಪ್ರಮುಖವಾಗಿ ಆರು ಬಿ you ballot unit ತೊಂದರೆ ಆಗಿತ್ತು, ಅದನ್ನು ಸಹ ನಾವು ರೀಪ್ಲೇಸ್ ಮಾಡಿದ್ದೀವಿ. ಮೂರು ಕಂಟ್ರೋಲ್ ಯೂನಿಟ್ ಪ್ರಾಬ್ಲಮ್ ಆಗಿತ್ತು, ಅದನ್ನು ಸಹ ನಾವು ರೀಪ್ಲೇಸ್ ಮಾಡಿದ್ದೀವಿ. ಹಾಗೆ ನಲವತ್ತೊಂದು ವಿ ವಿ ಪ್ಯಾಟ್ ರೀಪ್ಲೇಸ್ ಆಗಿತ್ತು, ಅದನ್ನು ಸಹ ನಾವು ರೀಪ್ಲೇಸ್ ಮಾಡಿ ನಮ್ಮ ಚುನಾವಣಾ ಆಯೋಗಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ನಮ್ಮ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಏನಿದ್ರು ಆ ಒಂದು ಏಜೆಂಟ್ಸ್ ಇದ್ದಾರೆ, ಅವ್ರಿಗೂ ಸಹ ರಾಜಕೀಯ ಪಕ್ಷದವರಿಗೂ ಸಹ ಆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ನಮ್ಮ ಸ್ಟ್ರಾಂಗ್ ರೂಮ್ಗೆ ಬರಬೇಕಾದ್ರೆ ಎಲ್ಲ ವಾಹನಗಳಿಗೆ ಜಿ ಪಿ ಎಸ್ಸನ್ನು ಅಳವಡಿಸಲಾಗಿತ್ತು. ಎಲ್ಲ ವಾಹನಗಳು ಜಿ ಪಿ ಎಸ್ ಟ್ರ್ಯಾಕ್ ಮೂಲಕ, ಸೆಕ್ಯೂರಿಟಿ ಮೂಲಕ ಎಸ್ ಪಿ ಅವರು ಎಲ್ಲ ಒಂದು ಸೆಕ್ಯೂರಿಟಿಯನ್ನು ಅರೇಂಜ್ ಮಾಡಿದ್ದಾರೆ, ಅದ್ರ ಮೂಲಕ ಬಂದಿದೆ. ಈಗ ನಮ್ಮ ಈ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಒಟ್ಟು ಹದಿನಾರು ಸ್ಟ್ರಾಂಗ್ ರೂಮ್ಗಳಿದ್ದಾವೆ. ಪ್ಲಸ್ ಒಂದು ನಮ್ಮ ಸ್ಟ್ರಾಂಗ್ ರೂಮನ್ನು ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿಗೆ ನಾವು ಸ್ಟ್ಯಾಟ್ಯೂಟರಿ ನಾನ್ ಸ್ಟ್ಯಾಟ್ಯೂಟರಿ ಕವರನ್ನು ಇಡೋದಕ್ಕೆ ಮಾಡಿದ್ದೀವಿ. ಹಾಗೆ ಅರವತ್ತ ಒಂದು ಕ್ಯಾಮ್ರಾಗಳು ನಮ್ಮ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಸಿದ್ದೇವೆ. ಜೊತೆಗೆ ಇನ್ನೂ ಒಂದು ಎಂಟು ಕ್ಯಾಮ್ರಾಗಳನ್ನು ಇಡೀ ಬಿಲ್ಡಿಂಗನ್ನು ಕವರ್ ಮಾಡೋದಕ್ಕೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾವು ದಿನದ ಇಪ್ಪತ್ತು ನಾಲ್ಕು ಗಂಟೆ ಈ ಒಂದು ಸಿ ಸಿ ಟಿ ವಿ ಕಣ್ಗಾವಲಿನಲ್ಲಿ ಈ ಒಂದು ಸ್ಟ್ರಾಂಗ್ ರೂಮನ್ನು ಇಟ್ಟಿರ್ತೇವೆ. ಈಗಾಗಲೇ ಸೆಂಟ್ರಲ್ ಫೋರ್ಸಸ್ ಏನಿದ್ದಾರೆ ಅವರು ಸಹ ಇಲ್ಲಿ ಆಗಮಿಸಿದ್ದಾರೆ. ಈ ಒಂದು ಸ್ಟ್ರಾಂಗ್ ರೂಮ್ಗೆ ತ್ರೀ ಲೇಯರ್ ಸೆಕ್ಯೂರಿಟಿಯನ್ನು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಮೊದಲನೇ ಒಂದು ಲೇಯರಲ್ಲಿ ಸೆಂಟ್ರಲ್ ಫೋರ್ಸಸ್ ಇರುತ್ತೆ, ಎರಡನೇ ಲೇಯರಲ್ಲಿ ನಮ್ಮ ಲೋಕಲ್ ಪೊಲೀಸ್ ಇರ್ತಾರೆ. ಮೂರನೇ ಲೇಯರಲ್ಲಿ ಹೊರಗಡೆ ಬಂದಿರುವಂಥ ಒಂದು ಪೊಲೀಸ್ ಇದರ ರಕ್ಷಣೆಯನ್ನು ಮಾಡ್ತಾರೆ. ಸೊ ಎಂಟೈರ್ ಜವಾಬ್ದಾರಿ ನಮ್ಮ ಇಬ್ಬರು ಎಸ್ ಪಿ ಅವರು ವಹಿಸ್ಕೊಂಡಿದ್ದಾರೆ. ಈಗಾಗಲೇ ಅವರು ತುಕಡಿಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಅವರಿಗೆ ರೌಂಡ್ the ಕಾ ಕ್ಲಾಕ್ ಇಪ್ಪತ್ನಾಲ್ಕು ಗಂಟೆ ಮೂರು ಪಾಳಿಯಲ್ಲಿ ಅವರು ಮೆನ್ನನ್ನು ಅಲಾಟ್ ಮಾಡಿದ್ದಾರೆ. ಇದರ ರಕ್ಷಣೆಯನ್ನು ಕೊಡ್ತಾರೆ. ಸಿ ಸಿ ಟಿ ವಿ ಒಂದು ಕಣ್ಗಾವಲಿರುತ್ತೆ. ಜೊತೆಗೆ ನಮ್ಮ ಪೊಲಿಟಿಕಲ್ ಪಾರ್ಟಿನವರು ಎನಿ ಟೈಮ್ ಬರ್ಬೋದು, ಸಿ ಸಿ ಟಿ ವಿ ನೋಡ್ಬೋದು, ಖುದ್ದಾಗಿ ನೋಡ್ಬೋದು. ನಮ್ಮ ರಿಜಿಸ್ಟರ್ ಇಟ್ಟಿರ್ತೀವಿ, ಆ ರಿಜಿಸ್ಟ್ರಲ್ಲಿ ಸೈನ್ ಮಾಡ್ಬೋದು. ನಾವು ಒಂದು ಕಂ ಕಂಪ್ಲೀಟ್ ಈ ಕ್ಯಾಂಪಸ್ಗೆ ಸೆಕ್ಯೂರಿಟಿಯನ್ನು ಪ್ರೊವೈಡ್ ಮಾಡಿ ಯಾವುದೇ ರೀತಿಯಾದಂಥ ಒಂದು ಘಟನೆಗಳು ನಡೆದಾಗೆ ನೋಡ್ಕೊಳ್ತೀವಿ. ಜೊತೆಗೆ ನಮ್ಮ ಅಬ್ಸರ್ವರ್ ಅವರ ನೇತೃತ್ವದಲ್ಲಿ ಇವತ್ತು ಹದಿನಾರು ಈ ಒಂದು ಸೆಕ್ಯೂರಿ ಸ್ಟ್ರಾಂಗ್ ರೂಮ್ಗಳನ್ನು ಸೀಲ್ ಮಾಡಿದ್ದೀವಿ. ಇದಕ್ಕೆ ಸೀಲ್ ಮಾಡಿದ ನಂತರ ನಾವು ಇನ್ನು ಕೌಂಟಿಂಗ್ ದಿವಸ ಮಾತ್ರ ಇದನ್ನು ಓಪನ್ ಮಾಡ್ತೀವಿ. ಅಂದರೆ ಜೂನ್ ನಾಲ್ಕನೇ ತಾರೀಕು ಬೆಳಗ್ಗೆ ಅಂದಾಜು ಏಳು ಗಂಟೆಗೆ ಇದನ್ನು ನಾವು ಮತ್ತೆ ನಮ್ಮ ಅಬ್ಸರ್ವರ್, ಜನರಲ್ ಅಬ್ಸರ್ವರ್ ಬರ್ತಾರೆ, ಅವರ ಸಮ್ಮುಖದಲ್ಲೇ ಓಪನ್ ಮಾಡ್ತೀವಿ. ಎಲ್ಲ ಪೊಲಿಟಿಕಲ್ ಪಾರ್ಟಿ ಒಂದು ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ, ಕ್ಯಾಂಡಿಡೇಟ್ ಏಜೆಂಟ್ಸ್ ಬಂದಿದ್ದಾರೆ, ಅವರ ಸಮ್ಮುಖದಲ್ಲಿ ಓಪನ್ ಮಾಡ್ತೀವಿ. ಅಲ್ಲಿ ಏಳು ಗಂಟೆಗೆ ನಾವು ಸ್ಟ್ರಾಂಗ್ ರೂಮ್ ಓಪನ್ ಮಾಡಿ ಎಂಟು ಗಂಟೆಗೆ ಕೌಂಟಿಂಗನ್ನು ನಾಲ್ಕನೇ ತಾರೀಕು ನಾವು ಪ್ರಾರಂಭ ಮಾಡ್ತೀವಿ. ಸೊ ಹೀಗೆ ಇದಕ್ಕೆ ಬೇಕಾದಂಥ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಈಗ ಹನ್ನೊಂದುವರೆ ನಂತರ ನಮ್ಮ ಜನರಲ್ ಅಬ್ಸರ್ವರ್ ಸಾಹೇಬರು ನಿನ್ನೆ ಏನು ಮತದಾನ ನಡೆದಿದೆ, ಇಲ್ಲೇನಾದರೂ ಮರು ಮತದಾನ ಮಾಡಬೇಕಾ, ರೀ ಪೋಲಿಂಗ್ ಮಾಡಬೇಕಾ ಎನ್ನುವುದನ್ನು ಅವರು ಸ್ಕ್ರೂಟ್ನಿ ಮಾಡ್ತಾರೆ. ಏನಾದರೂ ರೀ ಪೋಲಿಂಗ್ ಬೇಕಾದರೆ ಅದನ್ನು ಆರ್ಡ್ರ್ ಮಾಡುವಂಥ ಅಧಿಕಾರ ಅವರಿಗಿದೆ. ಚುನಾವಣೆ ಆಯೋಗವನ್ನು ಕನ್ಸಲ್ಟ್ ಮಾಡ್ತಾರೆ. ಬಟ್ ಆ ಒಂದು ರೀಪೋಲಿಂಗ್ ನಡೆಯುವಂಥ ಘಟನೆ ಯಾವುದೂ ನಡೆದಿಲ್ಲ. ಇಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಮತದಾನ ನಡೆದಿದೆ, ತುಂಬ ಪೀಸ್ಫುಲ್ಲಾಗಿ ಮತದಾನ ನಡೆದಿದೆ. ಜನರು ತುಂಬ ಉತ್ಸಾಹದಿಂದ ಬಂದು ಮತವನ್ನು ಚಲಾಯಿಸಿದ್ದಾರೆ. ಯಾವುದೇ ಒಂದೆರಡು ಅಹಿತಕರ ಬಹಿಷ್ಕಾರ ಮಾಡಿದಂಥ ಘಟನೆಗಳು ಬಿಟ್ಟರೆ ಇನ್ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ಸೊ ಇದರಿಂದ ಶಾಂತಿಯುತವಾಗಿ ಮತದಾನ ಮಾಡಿರುವಂಥ ಎಲ್ಲ ಮತದಾರರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸೊ ಜೊತೆಗೆ ಇಲ್ಲಿ ನಮ್ಮಲ್ಲಿರುವಂಥ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ನವರು ತುಂಬ ಸಹಕಾರವನ್ನು ನೀಡಿದ್ದೀರ. ಅದರ ಜೊತೆಗೆ ನೀವೆಲ್ಲ ಪತ್ರಿಕಾ ಮಾಧ್ಯಮದವರು ಸಹ ತುಂಬ ಪ್ರತಿಯೊಂದು ಹಂತದಲ್ಲಿ ನಮಗೆ ಮತದಾರ ಪಟ್ಟಿಯನ್ನು ತಯಾರಿಸುವ ಹಂತದಿಂದ ಪ್ರಾರಂಭ ಮಾಡಿ ನಿಮಗೆ ಒಂದು ವಿಷಯವನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಮಂಡ್ಯದಲ್ಲಿ ಎಂಬತ್ತೊಂದು ಪರ್ಸೆಂಟ್ ಬಿಟ್ಟರೆ ನಮ್ಮಲ್ಲೇ ಎಪ್ಪತ್ತೆಂಟು ಪಾಯಿಂಟ್ ಇಪ್ಪತ್ತಾರು ಪರ್ಸೆಂಟ್ ಮತದಾನ ಆಗಿರೋದು. ಇದು ಸೆಕೆಂಡ್ ಹೈಯೆಸ್ಟ್ ನಮ್ಮ ಒಂದು ರಾಜ್ಯದಲ್ಲಿ ಈಗಾಗಿರುವಂಥ ಮತದಾನದಲ್ಲಿ ಆಗಿದೆ. ಸೊ ಇದಕ್ಕೆ ನಾವು ಮತದಾರ ಪಟ್ಟಿಯನ್ನು ತುಂಬ ಹೆಲ್ದಿ ಮತದಾರ ಪಟ್ಟಿಯನ್ನು ತಯಾರಿಸಿರುವುದೇ ಇದಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಯಾಕಂದರೆ ಮತದಾನದ ಪ್ರತಿಯೊಂದು ಹಂತದಲ್ಲಿಯೂ ಮತದಾರ ಪಟ್ಟಿಯನ್ನು ತಯಾರಿಸಬೇಕಾದ್ರೆ ಮನೆ ಮನೆ ಸಮೀಕ್ಷೆ ನಡೆದ್ವಿ. ಸೊ ಆವಾಗ ನಿಮ್ಮ ಮಾಧ್ಯಮದ ಮೂಲಕ ನಾವು ಹಲವಾರು ಬಾರಿ ಮೊದಲು ಡ್ರಾಫ್ಟನ್ನು ಮಾಡಿದ್ವಿ, ಮನೆ ಮನೆಗೆ ಬಂದ್ವಿ, ಪ್ರತಿಯೊಬ್ಬರಿಗೂ ಕೇಳಿಕೊಂಡಾಗ ಪ್ರತಿಯೊಬ್ಬರು ಉತ್ಸಾಹದಿಂದ ಈ ಒಂದು ರಿಜಿಸ್ಟ್ರೇಷನನ್ನು ಮಾಡಿಸ್ಕೊಂಡ್ರು. ನಿಮಗೆ ನಾನು ಲಾಸ್ಟ್ ಟೈಮ್ ಮಾಹಿತಿ ಕೊಟ್ಟೆ, ಈ ಒಂದು ಲಾಸ್ಟ್ ಚುನಾವಣೆಯಿಂದ ಈ ಚುನಾವಣೆವರೆಗೆ ಸುಮಾರು ಒಂದು ಲಕ್ಷ ಮತದಾರರನ್ನು ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಅದರಲ್ಲಿ ಅರವತ್ತು ಸಾವಿರ ವಿಮೆನ್ ವೋಟರ್ಸ್ ಇದ್ದರು. ಇದರಿಂದ ಈ ಒಂದು ಯಂಗ್ ವೋಟರ್ಸ್ಗೂ ಸಹ ನಲವತ್ತು ಸಾವಿರ ಯಂಗ್ ವೋಟರ್ಸ್ ಇದ್ದರು, ಅವ್ರಿಗೂ ಸಹ ನಾವು ಎನ್ಕರೇಜ್ ಮಾಡಿ ಮತದಾನವನ್ನು ಮಾಡಿಸಿದ್ವಿ. ಸೊ ಹೀಗೆ ಇವತ್ತು ನಾವು ಯಶಸ್ವಿಯಾಗಿ ನಾವು ಹಿಂದಿನ ಮತದಾನ ಏನಿತ್ತು ಅದನ್ನು ಮಾಡುವುದರ ಜೊತೆಗೆ ನಾವು ಅತಿ ಹೆಚ್ಚು ಮತದಾನ ಮಾಡುವುದರಲ್ಲಿ, ಅಂದರೆ ಹಿಂದಿಗಿಂತ ಹೆಚ್ಚು ಮತದಾನ ಮಾಡುವುದರಲ್ಲಿ ಯಶಸ್ವಿಯಾಗಿದ್ದು ನಮ್ಮ ಮತದಾರರ ಪಟ್ಟಿಯ ಒಂದು ಕ್ಲೀನಿನೆಸ್, ನಾವು ಡೆಡ್ ವೋಟರ್ಸನ್ನು ತೆಗೆದಿದ್ದು ಮತ್ತು ಹೊಸ ವೋಟರ್ಸನ್ನು ಸೇರಿಸಿದ್ದು, ಯಂಗ್ ವೋಟರ್ಸನ್ನು ಎನ್ಕರೇಜ್ ಮಾಡಿ ನಾವು ಮತದಾನವನ್ನು ಮಾಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಸೊ ಅದರಲ್ಲಿ ನಿಮ್ಮೆಲ್ಲರ ಸಹಕಾರ ಹೆಚ್ಚಾಗಿತ್ತು. ಸೋಗೆ ಓವರಾಲ್ ನಮ್ಮ ಕೋಲಾರ ಒಂದು ಲೋಕಸಭಾ ಕ್ಷೇತ್ರ ಚುನಾವಣೆ ಒಂದು ವ್ಯವಸ್ಥಿತವಾಗಿ ಸುಸಜ್ಜಿತವಾದಂಥ ಪ್ರದೇಶದಲ್ಲಿ ವ್ಯವಸ್ಥಿತವಾಗಿ ನಮ್ಮ ಎಲ್ಲ ಮತದಾರರಿಗೆ ಬೇಕಾದಂಥ ಕುಡಿಯೋ ನೀರಿನ ಸೌಲಭ್ಯ, ಶೇಡ್ ಇರುವಂಥ ಸೌಲಭ್ಯ ಎಲ್ಲವನ್ನ ಮಾಡಿ ಯಾವುದೇ ತೊಂದರೆ ಆಗದಂತೆ ನಮ್ಮ ಕೋಲಾರದಲ್ಲಿ ಯಶಸ್ವಿಯಾಗಿ ನಾವು ಚುನಾವಣೆಯನ್ನು ಮಾಡಿರ್ತೇವೆ. ಇದು ನಿಮ್ಮೆಲ್ಲರ ನಮ್ಮ ಎಸ್ಪೆಷಲಿ ಜನರಲ್ ಅಬ್ಸರ್ವರ್ ಸಾಹೇಬರು ಸುಮಾರು ಒಂದು ಟ್ವೆಂಟಿ ಫೈವ್ ಡೇಸಿಂದ ನಮ್ಮ ಜೊತೆಯಲ್ಲಿದ್ದಾರೆ. ಹಾಗೆ ನಮ್ಮ ಎಸ್ ಪಿ ಅವರು, ಸಿ ಇ ಅವರು, ನಮ್ಮ ಜಿಲ್ಲಾಡಳಿತದ ಎಲ್ಲ ಸಿಬ್ಬಂದಿ ಮತ್ತು ಎಸ್ಪೆಷಲಿ ನಮ್ಮ ರೆವೆನ್ಯೂ ಇಲಾಖೆಯ ಸಿಬ್ಬಂದಿ ತುಂಬ ಉತ್ತಮವಾಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಮತ್ತು ಮತದಾರರ ಒಂದು ಆಕರ್ಷಿಸುವುದರಲ್ಲಿ ನಮ್ಮ ಸ್ವೀಪ್ ಆ್ಯಕ್ಟಿವಿಟೀಸ್ಗಳು ತುಂಬ ಹೆಚ್ಚಾಗಿತ್ತು. ಇದರ ಜೊತೆಗೆ ಇಡೀ ಜಿಲ್ಲೆಯ ಸಿಬ್ಬಂದಿ ಸುಮಾರು ಹತ್ತು ಸಾವಿರ ನಮ್ಮ ಸಿವಿಲ್ ಸಿವಿಲಿಯನ್ಸ್ ಇರ್ಬೋದು, ಹಾಗೆ ಒಂದು ಏಳು ಸಾವಿರ ಪೊಲೀಸ್ ಇರ್ಬೋದು, ಇಷ್ಟು ಇಪ್ಪತ್ತು ಸಾವಿರ ಸಿಬ್ಬಂದಿ ಸೇರಿಕೊಂಡು ಈ ಚುನಾವಣೆಯನ್ನು ತುಂಬ ಯಶಸ್ವಿಯಾಗಿ ಮಾಡಿದ್ದಾರೆ. ಇದು ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮತದಾನ ಮಾಡುವುದರಲ್ಲಿ ನಾವು ಸಹ ಯಶಸ್ವಿಯಾಗಿರೋದು ತುಂಬ ಸಂತೋಷದ ವಿಷಯ ಅಂತ ಹೇಳಿ ಮತ್ತೊಮ್ಮೆ ಈ ಒಂದು ಕೋಲಾರ ಜನತೆಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಸೊ ಟೈರ್ ಬ್ಲಾಸ್ಟ್ ಆಗಿರಲಿಲ್ಲ. ಮಾಲೂರಿಂದ ಬೆಳಿಗ್ಗೆ ಬರಬೇಕಾದ್ರೆ ಪಂಕ್ಚರ್, ಮುಳಬಾಗ್ಲಿಂದ ಬರಬೇಕಾದ್ರೆ ಪಂಕ್ಚರ್ ಆಗಿತ್ತು. ಸೊ ನಾವು ಇ ವಿ ಎಮ್ಮನ್ನು ಚೇಂಜ್ ಮಾಡೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಬೇರೆ ವೆಹಿಕಲ್ ಬಳಸದೆ ಇಮ್ಮಿಡಿಯೇಟ್ ಟೈರನ್ನು ಅರೇಂಜ್ ಮಾಡಿ, ಸೊ ಪೊಲೀಸ್ ಎಸ್ಕಾರ್ಟ್ ನಮ್ಮ ಡಿ ವೈ ಎಸ್ ಪಿ ಅವರ ನೇತೃತ್ವದಲ್ಲಿ ಅದನ್ನು ಜಿ ಪಿ ಎಸ್ ಅಳವಡಿಸಿದ್ದೀವಿ. ಆ ವೆಹಿಕಲನ್ನು ಟ್ರ್ಯಾಕ್ ಮಾಡ್ತಾ ಇರ್ತೀವಿ ನಾವು, ಎಲ್ಲೋಯ್ತು, ಎಲ್ಲಿ ನಿಂತಿತ್ತು, ಎಲ್ಲಿ ಎಷ್ಟೊತ್ತು ನಿಂತಿತ್ತು ಅಂತ. ಸುಮಾರು ನಲವತ್ತು ನಿಮಿಷ ಈ ಒಂದು ಟೈರನ್ನು ಬದಲಾಯಿಸೋದಕ್ಕೆ ಸಮಯ ತೆಗೆದುಕೊಳ್ತು. ಯಾಕಂದರೆ ಬೆಳಿಗ್ಗೆ ಟೈರ್ ಬದಲಾಯಿಸೋರು ಸಿಕ್ಕಿರಲಿಲ್ಲ. ನಂತರ ಇಮಿಡಿಯೇಟ್ ಮಾಡಿ ಅದನ್ನು ಪೊಲೀಸ್ ಎಸ್ಕಾರ್ಟಲ್ಲಿ ಎಲ್ಲ ಪ್ರೋಟೋಕಾಲನ್ನು ಫಾಲೋ ಮಾಡಿ ತಂದಿದ್ದೀವಿ.
ಲೈವ್ ಸ್ಟ್ರೀಮ್ ಇರುತ್ತೆ ಸರ್ ಇದು. ಈಗ ಏನು ಭದ್ರತೆ ಕೊಟ್ಟಿದ್ದೀರಲ್ಲ, ಮೂರು ಹಂತದ ಭದ್ರತೆ, ಅದೇನಾದ್ರು ಲೈವ್ ಸ್ಟ್ರೀಮ್?
ಅದು ನನ್ನ ಮೊಬೈಲಲ್ಲಿರುತ್ತೆ, ನಮ್ಮ ಅಬ್ಸರ್ವರ್ ಮೊಬೈಲಿಗೆ ಬರುತ್ತೆ. ಮತ್ತು ಇಲ್ಲಿ ನಮ್ಮ ಡಿಸ್ಪ್ಲೇ ಇರುತ್ತೆ.
ಆಚೆ ನೋಡು.
ನಮ್ಮ ಒಂದು ಕಂಟ್ರೋಲ್ ರೂಮ್ ಮಾಡಿದ್ದೀವಿ. ಕಂಟ್ರೋಲ್ ರೂಮಲ್ಲಿ ನಾವು ಟಿ ವಿಗಳನ್ನು ಇಟ್ಬಿಟ್ಟು twenty four bar seven display ಇರುತ್ತೆ.
ಇಲ್ಲಿ ಇಲ್ಲಿ ಇಲ್ಲಿ.
ಹ್ಞೂ ಎನಿ ಟೈಮ್ ನೀವು ಪೊಲಿಟಿಕಲ್ ಪಾರ್ಟಿಯವರು ನೀವು ಹೋಗಿ ನೋಡ್ಬೋದು.
ಪೊಲಿಟಿಕಲ್ ಪಾರ್ಟಿ ಅವರು ಇಲ್ಲಿ ಇಲ್ಲ ಸರ್, ಇಲ್ಲ ಸರ್, ಇಲ್ಲಿ ಇಲ್ಲೇ
ಇಲ್ಲೂ ಬೇಕಾದರೆ ಒಂದು ಹಾಕ್ತೀವಿ. ಈಗ ಅಲ್ಲಿ ಒಂದು ರೂಮಲ್ಲಿ ಹಾಕಿದ್ದೀವಿ, ಕಂಟ್ರೋಲ್ ರೂಮಲ್ಲಿ. ಅದನ್ನು ಬೇಕಾದರೆ ಇಲ್ಲಿ ಡಿಸ್ಪ್ಲೇ ಅರೇಂಜ್ ಮಾಡ್ತೀವಿ.
ಔಟ್ಸೈಡ್ ಔಟ್ಸೈಡ್
ಹಾಂ, ಅಲ್ಲಿ ಮಾಡಿಸ್ಬಿಡಿ, ನಿಮ್ಮ ಮೀಡಿಯಾ ಸೆಂಟರ್ ಮಾಡ್ತೀವಲ್ಲ.
ಟೆಂಟ್ ಇದೆ, ಅಲ್ಲಿ ಮಾಡಿ. ಟೆಂಟ್ ಹಾಕಿದೀವಲ್ಲ,
ಹಾಂ, ಹೊರಗಡೆ, ಓಕೆ, ಹೊರಗಡೆ ಹಾಕಿಸ್ಬಿಡ್ತೀವಿ. ಅಂತ ಕಡಿಮೆ ಬೇರೆ ಜಿಲ್ಲೆಗೆ ಕಂಪೇರ್ ಮಾಡಿದಾಗ ಮೂರೇ ಆರೇ ಆರು ನಮ್ಮ ಬಿ you ballot unit ಕೆಟ್ಟಿದೆ. ಆರಂದರೆ ಎರಡೆರಡು ಇರ್ತವೆ. ಅದೇ ರೀತಿ ಮೂರು ಮಾತ್ರ ಸಿ you control unit ಕೆಟ್ಟಿದೆ. ಮಾಲ್ ಫಂಕ್ಷನಿಂಗ್ ಕೆಟ್ಟಿರೋದಂತಲ್ಲ, ಮಾಲ್ ಫಂಕ್ಷನಿಂಗ್. ನಲವತ್ತೊಂದು ವಿ ವಿ ಪ್ಯಾಟ್, ಯಾಕಂದರೆ ಅತಿ ಹೆಚ್ಚು ಬಿಸಿಲಿರೋದ್ರಿಂದ ಅದು ಎಕ್ಸ್ಪೋಸ್ ಆದರೆ V V PAT malfunctioning ಮಾಡುತ್ತೆ. ಸೊ ನಮ್ಮ ಬೇರೆ ಜಿಲ್ಲೆ ಕಂಪೇರ್ ಮಾಡಿದ್ರೆ ನಮ್ಮದು ತುಂಬ ಕಡಿಮೆ ಆಗಿದೆ. ಸೊ ಮೂರು ಕಡೆ ತುಂಬ ಸೀರಿಯಸ್ ಆಗಿ ಮಾಡಿದ್ರು. ಒಂದು ಕೆ ಬಿ ಹೊಸಳ್ಳಿ, ನಂತರ ಅವರು ಬೇಗ ಮಾಡಿದ್ರು. ಬೆಗ್ಲಿ ಬೆಂಜೇನಹಳ್ಳಿ ಅಲ್ಲಿ ಒಂದು, ಹಾಗೆ ನಮ್ಮ ಕೆ ಜಿ ಎಫ್ ತೋರ್ನಹಳ್ಳಿ ಮುಸ್ತೂರಲ್ಲಿ ಮಾಡಿದ್ರು. ಅದನ್ನು ಸಹ ನಾವು ಅವ್ರಿಗೆಲ್ಲ ನಮ್ಮ ಅಧಿಕಾರಿಗಳನ್ನು ಕಳಿಸಿ ಮನವೊಲಿಸಿ ಯಶಸ್ವಿಯಾಗಿ ಮತದಾನ ಮಾಡಿದ್ವಿ. ತುಂಬ ಚೆನ್ನಾಗಿ ಮತದಾನ ಮಾಡಿದ್ದಾರೆ ಅಲ್ಲಿ, ಸರಾಸರಿ ಆಗಿದೆ. ಎಲ್ಲೂ ರೀಪೋಲಿಂಗ್ ಆಗುವಂಥ ಪರಿಸ್ಥಿತಿ ಇಲ್ಲ. ಮತ್ತು ಈಗ ನಮ್ಮ ಅಬ್ಸರ್ವರ್ ಸಾಹೇಬರು ಎಲ್ಲವನ್ನು ಚುನಾವಣಾ ಆಯೋಗ ಕೆಲವು ನಿ- ನಿರ್ದೇಶನಗಳನ್ನು ನೀಡಿದೆ. ನಮ್ಮ ನಾರ್ಮಲ್ ಎಪ್ಪತ್ತೆಂಟು ಎಪ್ಪತ್ತೆಂಟು ಪಾಯಿಂಟ್ ಇಪ್ಪತ್ತಾರು ಏನಿದೆ ಅದಕ್ಕಿಂತ ಹದಿನೈದು ಪರ್ಸೆಂಟ್ ಜಾಸ್ತಿ ಆಗಿದ್ರೆ, ಹದಿನೈದು ಪರ್ಸೆಂಟ್ ಕಡಿಮೆ ಆಗಿರುವಂಥ ಪೋಲಿಂಗ್ ಸ್ಟೇಷನ್ದು ಲಿಸ್ಟನ್ನು ನಾವು ಅಬ್ಸರ್ವರ್ ಸಾಹೇಬ್ರಿಗೆ ಕೊಡ್ತೀವಿ. ಅಬ್ಸರ್ವರ್ ಸಾಹೇಬರು ಅದನ್ನು ಮಾಡ್ರೇಷನ್ ಅನ್ನು ಮಾಡ್ತಾರೆ. ಯಾಕೆ ಈ ರೀತಿ ಆಗಿದೆ ಅದನ್ನು ನೋಡ್ತಾರೆ. ಅಲ್ಲಿ ಸೆವೆಂಟೀನ್ ಎ ರಿಜಿಸ್ಟರ್ ಅಂತ ಹೇಳ್ತೀವಿ. ಪ್ರತಿಯೊಬ್ಬರು ಮತದಾರರ ಒಂದು ಸಹಿಯನ್ನು ತೆಗೆದುಕೊಂಡಿರೋದನ್ನು ನೋಡ್ತಾರೆ. ಎಲ್ಲಾದರೂ ಸೈಲೆಂಟ್ ರಿಗ್ಗಿಂಗ್ ಆಗಿದೆಯಾ ದಟ್ ಅದನ್ನು ಅವ್ರು ನೋಡ್ತಾರೆ. So fifteen percent above, fifteen percent below ಆಗಿದ್ರೆ ಅನಾಲಿಸಿಸ್ ಮಾಡ್ತಾರೆ. ಪಿ ಆರ್ ಒ ಡೈರಿ ನೋಡ್ತಾರೆ, ನಮ್ಮ ಸೆವೆಂಟೀನ್ ಎ ರಿಜಿಸ್ಟರ್ ನೋಡ್ತಾರೆ, ಸೆವೆಂಟೀನ್ ಸಿ ರಿಜಿಸ್ಟರ್ ನೋಡ್ತಾರೆ. ಸೊ ಈಗ ಇದನ್ನೆಲ್ಲ ನೋಡಿಬಿಟ್ಟಿದೆ. ಮಾಕ್ ಪೋಲ್ ಬಗ್ಗೆ ನೋಡ್ತಾರೆ, ಮೈಕ್ರೋ ಅಬ್ಸರ್ವರ್ ರಿಪೋರ್ಟನ್ನು ನೋಡ್ತಾರೆ. ಇದನ್ನೆಲ್ಲ ಗಮನಿಸ್ಕೊಂಡ್ಬಿಟ್ಟು ಮಾಡ್ರೇಟ್ ಮಾಡಿ ನಿರ್ಧಾರವನ್ನು ಕೈಗೊಳ್ತಾರೆ.